ಒಂದ್ ಮನೆ ಕಟ್ಸನ, ಒಬ್ಬ ಮೇಸ್ತ್ರಿ ಹುಡ್ಕನ ಅಂದ್ರೆ ಇಷ್ಟೆಲ್ಲ ಹುಡ್ಕಾಡ್ಬೇಕು. ಅಲ್ಲಿ ನಿಂತನಲ್ಲ ಅವನೇ ಇರ್ಬೇಕು. ನಮಸ್ಕಾರ ಅಣ್ಣ, ನಾನೊಂದ್ ಒಳ್ಳೆ ಬಿಲ್ಡಿಂಗ್ ಕಟ್ಸ್ಬೇಕಿತ್ತಣ್ಣ.
ಹಾ, ನಮಸ್ಕಾರ ಅಣ್ಣ.
ನಿಮಗೆ ಗೊತ್ತಿರೋ ಯಾರು ಸಾಕತ್ತಾಗಿರೋ ಒಬ್ರು ಮೇಸ್ತ್ರಿ ಇದ್ರೆ ಹೇಳ್ತೀರ ಅಂತ ಮೇಸ್ತ್ರಿ?
ಹಾ, ಹೇಳಣ್ಣ. ಹಾ, ಇದಾರಣ್ಣ, ಆರುಮುಗ ಮೇಸ್ತ್ರಿ ಇದಾರಣ್ಣ.
ಓ, ಆರುಮುಗ ಮೇಸ್ತ್ರಿ ಕೇಳಿದೀನ ಅಣ್ಣ, ಬಹಳ ಫೇಮಸ್ ಅವರು ಅಣ್ಣ.
ಹಾ ಹಾ, ಇನ್ಸ್ಟಾಗ್ರಾಮ್ ಅಲ್ಲಿ.
ಅಲ್ಲಿ ಕರ್ಕೊಂಡು ಹೋಗೋಣ ಅವ್ರ ಹತ್ರ.
ಹಾ, ಬಾಣ ಬಾಣ.
ಹಾ ಸರಿ ಅಣ್ಣ.
ಅಣ್ಣ, ಈ ಬ್ಯಾಗ ಬಣ್ಣ.
ಹಾ ಬಂದೆ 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 ನಡ್ರಿ. ಓ, ಅಲ್ಲಿ ಕುಂತಿದಾರಲ್ಲ ಅವ್ರೆ. ಅಯ್ಯಪ್ಪ, ನಮಸ್ಕಾರ ಆರುಮುಗ ಮೇಸ್ತ್ರಿ ಅವ್ರಿಗೆ.
ಓ ಬಾಪಾ, ನಮಸ್ಕಾರ.
ನಾವು ಇಲ್ಲ ಬೆಂಗಳೂರವರು, ಒಂದ್ ಒಳ್ಳೆ ಬಿಲ್ಡಿಂಗ್ ಕಟ್ಸ್ಬೇಕಿತ್ತು ನಮಗೊಂದ್ ಒಳ್ಳೆ ಬಿಲ್ಡಿಂಗ್ ಕಟ್ಸ್ಕೊಡ್ತೀರಾ?
ಹಾ ಆಯ್ತು, ಓಕೆ, ಖಂಡಿತ ಮಾಡ್ಕೊಡ್ತೀನಿ. ನೋಡಿ, ಇದು ನನ್ನ ಬಿಲ್ಡಿಂಗ್, ನಾನೇ ಮಾಡ್ತಾ ಇರೋದು ಕೆಲಸ.
ಓ, ಅದು ನೀವು ಕಟ್ಟಿಸ್ತಾ ಇರೋದ ಮೇಸ್ತ್ರಿ?
ಹಾ ನೋಡಿ, ಅಲ್ಲೊಂದು ದೊಡ್ಡದೈತೆ ನೋಡಿ, ಅದು ನಾನೇ ಮಾಡ್ತಾ ಇರೋದು.
ಓ, ಅದು ಕೂಡ ನೀವೇ ಕಟ್ಟಿಸ್ತಾ ಇರೋದಾ?
ಹಾ, ಎಬ್ರಗಟ್ಲಿ.
ಏ ನೋಡ್ರಿ, ಹಂಗಾರೆ ಏನು ಬೇಡ ಮೇಸ್ತ್ರಿ.
ಹಾ ಹಾ, ಏ ಮೈ ಮುಟ್ಬೇಡಪ್ಪ.
ಇವಾಗ ಏ ಸರಿ, ತಪ್ಪಾಯ್ತ್ರಿ ಸರ್ ಅನ್ಬೇಕಾ?
ಹಾ, ಇಲ್ಲ ಸಾರ್ಗೀರ್ ಅನ್ಬೇಡಿ, ಮೇಸ್ತ್ರಿ ಅಂತ ಕರೆದ್ರೆ ಸಾಕು.
ಹಾ ಹಾ ನೋಡ್ರಿ, ನಮಗೊಂದು ಒಳ್ಳೆ ಕಮ್ಮಿ ಬಜೆಟ್ಗೆ ಸಾಕಾಗಿರೋದು ಒಂದು 3 ಫ್ಲೋರಿನ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಸ್ಕೊಡ್ಬೇಕ್ರಿ ಮೇಸ್ತ್ರಿ.
ಹಾ, ಖಂಡಿತ ಮಾಡ್ತೀನಿ ಶಾಶ್ವತ ಅವ್ರೆ.
ಹ್ಮ್ ಹಾ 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 ಹಾ
ಫಸ್ಟ್ ಫ್ಲೋರ್ಗೆ 2 ಲಕ್ಷ, ಸೆಕೆಂಡ್ ಫ್ಲೋರ್ಗೆ 1 ಲಕ್ಷ, ಮೂರನೇ ಫ್ಲೋರ್ಗೆ ಅದಕ್ಕೂ 1 ಲಕ್ಷ ಆಗುತ್ತೆ.
ಹಂಗಾರೆ ಒಂದ್ ಕೆಲಸ ಮಾಡ್ರಿ, ಈ ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರ್ ಏನು ಬೇಡ, ಸೀದಾ ನನಗೆ 2ನೇ ಫ್ಲೋರ್ 3ನೇ ಫ್ಲೋರ್ ಅಷ್ಟೇ ಕಟ್ಸ್ಬಿಡ್ರಿ, ಒಂದೊಂದು ಲಕ್ಷಕ್ಕೆ ಅಷ್ಟೇ ಕಟ್ಸ್ಕೊಡ್ರಿ.
ಹಾ ಹಾ, ಎಂತ ಮಾತು ಹೇಳ್ದೆ ಮಾರಾಯ, ಯಾರ್ದೇ ಮಾಡಕ್ಕಾಗುತ್ತೆ?
ಹ್ಮ್.
ಇಂಥ ಜನಗಳು ಇದಾರ ಬೆಂಗಳೂರಲ್ಲಿ? ಇರಬಹುದು.